ನಮಸ್ಕಾರ ಬಂದವರೇ, ನಾನು ನಿಮ್ಮ ಸಂತೋಷ್. ಹಿಂದಿನ ಸಂಚಿಕೆಯಲ್ಲಿ ನಾವು ರಂಗವಿಲಾಸ್ ಬಂಗಲೆಯಲ್ಲಿ ಆದ ಕೊಲೆಗಳ ಬಗ್ಗೆ ನೋಡಿದ್ವಿ. ಯಾವ ರೀತಿ ಕೊಲೆಗಳಾಗಿತ್ತು, ಎಷ್ಟು ಬರ್ಬರವಾಗಿತ್ತು ಆ ಹತ್ಯೆಗಳು, ಯಾರ್ಯಾರು ಕೊಲೆ ಆಗಿದ್ರು ಅನ್ನೋದನ್ನ. ಹಾಗೆ ಮನೆಗೆ ಪೊಲೀಸ್ಗಳು ಕೂಡ ಬಂದಿದ್ದಾರೆ. ಈಗ ಪೊಲೀಸ್ ಆಫೀಸರ್ ಶ್ರೀಕಂಠ್ ರೆಡ್ಡಿ, ಶಿವಚರಣ್ ಸಿಂಗ್ ಇವರು ಮನೆಯಲ್ಲಿದ್ದಾರೆ. ನಾವು ಲಾಸ್ಟ್ ಎಪಿಸೋಡಲ್ಲೇ ಹೇಳಿದ್ದೆ ಅವರಿಗೊಂದು ಕ್ಲೂ ಸಿಕ್ತು ಅಂತ ಹೇಳಿ. ಏನಿರ್ಬೋದು ಆ ಕ್ಲೂ? ಹಾಗೆ ವೆಂಗಡಮ್ಮನ ಮಂಚದ ಮೇಲೆ ನೋಡಿದಾಗ ಅಲ್ಲಿ ಅವರಿಗೆ ಪೊಲೀಸರಿಗೆ ಒಂದು ಕ್ಲೂ ಸಿಕ್ತು. ಆ ಕ್ಲೂ ಏನಂತ ಅಂದರೆ ಅದು ಹಿಮಾಲಯ ಥಿಯೇಟರ್ನ 3 ಟಿಕೆಟ್ಗಳು. ಆಗಲೇ ಪೊಲೀಸರಿಗೆ ಗೊತ್ತಾಗಿತ್ತು ಈ ಕೊಲೆ ಮಾಡಿದವರು ಒಬ್ಬರಲ್ಲ 3 ಜನ ಅಂತ ಹೇಳಿ. ಯಾಕೆ ಅಂತ ಅಂದರೆ ಅಲ್ಲಿ 3 ಟಿಕೆಟ್ ಸಿಕ್ಕಿತ್ತು. ಇದನ್ನು ನೋಡ್ತಿದ್ದಾಗೆ ಅವರಿಗೆ ಅರ್ಥ ಆಗಿತ್ತು ಪೊಲೀಸರಿಗೆ, ಇದು ಕಸಬುದಾರರೇ ಮಾಡಿರ್ತಾರೆ, ಅಂದರೆ ಪರಿಣಿತರೇ ಮಾಡಿರ್ತಾರೆ ಅಂತೇಳಿ. ಯಾಕೆ ಅಂತ ಅಂದರೆ ಆವಾಗ ಈ ದರೋಡೆ ಎಲ್ಲ ಮಾಡೋರು ರಾತ್ರಿ ತನಕ ಟೈಮ್ ಪಾಸಿಗೋಸ್ಕರ ಮೂವಿಗಳನ್ನ ನೋಡಿ ಅದಾದ್ಮೇಲೆ ಬಂದ್ಬಿಟ್ಟು ಅವರ ಕೆಲಸಗಳನ್ನ ಶುರು ಮಾಡ್ತಾಯಿದ್ರು. ಹಾಗೆ ಇವರಿಗೆ ಥಿಯೇಟರ್ನ ಟಿಕೆಟ್ ಸಿಕ್ಕಿದೆ. ಬಟ್ ಆದರೆ ಎಷ್ಟೋ ಜನ ಬಂದು ಮೂವಿಗಳನ್ನ ನೋಡಿರ್ತಾರೆ ಅವತ್ತಿನ ದಿನ. ಬಟ್ ಅದರಲ್ಲಿ ಈ ಕೊಲೆಗಡಕರನ್ನ ಹೇಗೆ ಕಂಡುಹಿಡಿಯೋದು ಅನ್ನೋದು ಪೊಲೀಸರಿಗೆ ಒಂದು ತುಂಬ ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಇದೇ ಸಮಯಕ್ಕೆ ಆ ಮನೆಗೆ ಬಂದವರು BP Revanna. What is happening ಮಗು ಅಂತೇಳಿ ಶಿವಚರಣ್ ರವರ ಹೆಗಲ ಮೇಲೆ ಕೈ ಇಟ್ಟು ಕೇಳ್ತಾರೆ. ಇವರು ಮಗು ಅಂತ ಅವರ ಕಿರಿಯ ಅಧಿಕಾರಿಗಳನ್ನು ಸಂಬೋಧಿಸಿದ್ರೆ ಎಂತಹ ಸೋಂಬಾರಿಯಾದರೂ ಪರವಾಗಿಲ್ಲ, ಅವನಿಗೆ ಒಂದು ಹುಮ್ಮಸ್ ಬರ್ತಾ ಇತ್ತು ಕೆಲಸ ಮಾಡೋಂಥದ್ದು. ಆ ಥರ ವ್ಯಕ್ತಿತ್ವ. BP ರೇವಣ್ಣನವರನ್ನ ಈಗಲೂ ಪೊಲೀಸ್ ಇಲಾಖೆಯಲ್ಲಿ ಅವರ ದಕ್ಷತೆ ಮತ್ತು ಪ್ರಬುದ್ಧತೆಯ ತನಿಖೆಗೋಸ್ಕರ ಸ್ಮರಿಸ್ತಾರೆ. BP ರೇವಣ್ಣನವರ ಕಣ್ಣು ಅಲ್ಲಿ ನಡೆದಿರೋಂಥ ಕೊಲೆಗಳ ಮೇಲೆ ಹೋಯಿತು. ಹಾಗೆ ಒಂದು ಕ್ಷಣ ಆ ಲವಕುಶ ಮಕ್ಕಳನ್ನು ನೋಡಿ ಅವರ ಎದುರಿಗೆ 2 ನಿಮಿಷ ಮೌನವನ್ನು ಆಚರಿಸಿದ BP ರೇವಣ್ಣನವರು ತಡ ಮಾಡದೆ BP ರೇವಣ್ಣನವರು ಮನೆಯನ್ನು ಪರಿಶೀಲನೆ ಮಾಡೋದಕ್ಕೆ ಹೊರಡ್ತಾರೆ. ಅವರಿಗೆ ಪರಿಶೀಲನೆ ಮಾಡ್ತಾ ಇರುವಾಗ ಅರ್ಥ ಆದಂಥ ಒಂದು ವಿಚಾರ ಏನಂತ ಅಂದರೆ, ಇದು ಮುಖ್ಯ ದ್ವಾರದಿಂದ ಬಂದು ಮಾಡಿರೋಂಥ ಕೃತ್ಯ ಅಲ್ಲ ಅಂತ ಹೇಳಿ. ಹಾಗೆ ಇನ್ನಷ್ಟು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಇರೋರಿಗೆ ಅವರಿಗೆ ಅಲ್ಲೇ ಕಿಟಕಿ ಕಾಣಿಸುತ್ತೆ. ಆ ಕಿಟಕಿಯ ಸರಳು ಸ್ವಲ್ಪ ಅಲ್ಲಾಡೋಗಿದ್ದು ಅವರಿಗೆ ಗಮನಕ್ಕೆ ಬರುತ್ತೆ. ಅವರು ಅದನ್ನು ಪರಿಶೀಲನೆ ಮಾಡಿದಾಗ ಅವರಿಗೆ ಗೊತ್ತಾಗುತ್ತೆ, ಈ ಕಿಟಕಿ ಸರಳನ್ನು ಮುರಿದು ಈ ಮನೆಯೊಳಗೆ ಈ ಕೊಲೆಗಡುಕರು ಬಂದಿದ್ದಾರೆ ಅಂತೇಳಿ. ಈ ಕೊಲೆಗಡುಕರು ಎಷ್ಟು ನಿಪುಣರಾಗಿದ್ರು ಅಂತ ಅಂದರೆ, ಅವರು ಕಿಟಕಿ ಸರಳನ್ನ ಹಾಗೆ ಎಳೆದು ಓಪನ್ ಮಾಡಿ ಅದನ್ನು ಮತ್ತೆ ಕೆಲಸ ಮುಗ್ದಾದ್ಮೇಲೆ ಅದನ್ನು ಮತ್ತೆ ಅದೇ ಜಾಗಕ್ಕೆ ಗೊತ್ತಾಗದೇ ಇರೋ ರೀತಿ ಸೇರ್ಪಡಿಸೋಗಿರ್ತಾರೆ. ಬಟ್ ಆದರೆ BP ರೇವಣ್ಣನವರ ಕಣ್ಣು ಇದನ್ನೆಲ್ಲ ಹುಡುಕೋದ್ರಲ್ಲಿ ಫೇಮಸ್. ಇದೇ ಸಮಯಕ್ಕೆ ಮನೆಗೆ ಒಬ್ಬ ವ್ಯಕ್ತಿ ಬರ್ತಾರೆ. ಅವ್ರು ಯಾರು ಅಂತ ಅಂದರೆ ಆಗಿನ ಮುಖ್ಯಮಂತ್ರಿಗಳು. ಆಗಿನ ಮುಖ್ಯಮಂತ್ರಿಗಳು ಒಂದು ಕೊಲೆಯನ್ನು ನೋಡಲಿಕ್ಕೆ ತಾವೇ ಖುದ್ದಾಗಿ ಬಂದಿದ್ದಾರೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರು ಎಷ್ಟು ಪ್ರಭಾವಿ ವ್ಯಕ್ತಿಗಳಾಗಿರಬೇಕು ಅಂದು.
ಅದೇ ಸಮಯಕ್ಕೆ ಈ ಮನೆಯಲ್ಲಿ ಒಂದು ಹೆಣ್ಣಿನ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಅದು ಯಾರಂತ ಹೇಳಿ BP ರೇವಣ್ಣನವರು ನೋಡ್ಲಿಕ್ಕೆ ಹೋದಾಗ ಇದು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮೊದಲನೆಯ ಹೆಂಡತಿಯ ಮಗಳಾದಂಥ ಶಾರದಮ್ಮನದು. ಶಾರದಮ್ಮನ ಆಕ್ರಂದನ ತುಂಬ ಜೋರಾಗಿತ್ತು. ಬಟ್ ಇದ್ಯಾಕೋ BP ರೇವಣ್ಣನವರಲ್ಲಿ ಒಂದು ಸಂಶಯ ಮೂಡುವಂಥ ಪರಿಸ್ಥಿತಿಯನ್ನು ಉಂಟು ಮಾಡ್ತು. ಯಾಕಂತ ಅಂದರೆ ಇದು ತುಂಬ ಓವರ್ ಆಗಿ ಅಳ್ತಾ ಇದ್ದ ಲೆಕ್ಕದಲ್ಲಿತ್ತು. ಈ ಕೇಸ್ ಇನ್ನೆರಡು ದಿನದಲ್ಲಿ ಸಾಕ್ಷಿ ಸಮೇತ ಸಿಕ್ಕಾಕೊಂಡಿರ್ಲಿಲ್ಲ ಅಂತ ಅಂದಿದ್ರೆ ಈ ಕೇಸಿಗೆ ಬೇರೆನೇ ತಿರುವು ಸಿಕ್ತಿತ್ತು ಅನ್ನೋದು ಆವಾಗ BP ರೇವಣ್ಣನವರಿಗೆ ಗೊತ್ತಿರಲ್ಲ. ಈ ತಿರುವನ್ನ ಈ ಸ್ವತಃ ಶಾರದಮ್ಮನೇ ಕೊಡ್ತಾಳೆ ಅನ್ನೋದು ಕೂಡ ಅವರಿಗೆ ತಿಳಿದಿರಲ್ಲ. ಬಟ್ ಆದರೆ ಅವರಿಗೇನೋ ಅನ್ಸೋದಕ್ಕೆ ಶುರು ಆಗಿರತ್ತೆ, ಇದ್ಯಾಕೋ ಸಮಥಿಂಗ್ is missing ಅಂತ ಹೇಳಿ. ಇದಿರಲಿ, ನಾನಿವಾಗ ನಿಮಗೆ ಶಾರದಮ್ಮನ ಬಗ್ಗೆ ಒಂದು ಸ್ವಲ್ಪ ಹೇಳೋದಕ್ಕೆ ಹೊರಡ್ತೀನಿ. ಈ ಶಾರದಮ್ಮ ಅಂಥ ಒಳ್ಳೆ ವ್ಯಕ್ತಿತ್ವದ ಹೆಣ್ಣೇನಲ್ಲ. ಯಾಕೆಂದರೆ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮೊದಲನೆಯ ಹೆಂಡತಿಯ ಎರಡನೇ ಮಗಳಿನ ಮದುವೆ ಟೈಮಲ್ಲಿ ಈ ಶಾರದಮ್ಮ ಒಂದು ಕಳ್ತನ ಮಾಡಿರ್ತಾಳೆ. ಏನಪ್ಪ ಅದು ಅಂತ ಅಂದರೆ, ಈ ಶಾರದಮ್ಮ ಮತ್ತು ಇಂದಿರಮ್ಮ ಇಬ್ಬರು ಅಕ್ಕ ತಂಗಿ. ಬಟ್ ಶಾರದಮ್ಮನ ಮದುವೆ ಟೈಮಲ್ಲಿ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರೇನು ಅಂಥದ್ದೇನು ರಿಚ್ ಆಗಿರಲ್ಲ. ಬಟ್ ಆದರೆ ಇಂದಿರಮ್ಮನ ಮದುವೆ ಟೈಮಲ್ಲಿ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರಿಗೆ ಒಳ್ಳೆ ಹೆಸರು ಕೂಡ ಇದೆ, ದುಡ್ಡು ಕೂಡ ಸಂಪಾದಿಸ್ತಾರೆ. ಸೊ ಅದಕ್ಕೋಸ್ಕರ ಇಂದ್ರಮ್ಮನಿಗೆ ಅಂತ ಹೇಳಿ ವಜ್ರ ಖಚಿತವಾದ ಜಡೆಹಾರವನ್ನು ಮಾಡಿಸಿಟ್ಟಿರ್ತಾರೆ. ಇದೇ ಜಡೆಹಾರವನ್ನು ಈ ಶಾರದಮ್ಮ ಕದ್ಬಿಟ್ಟು ತನ್ನ ಗಂಡನಿಗೆ ಕೊಟ್ಟು ಶ್ರೀರಂಗಪಟ್ಟಣದಲ್ಲಿ ಇದನ್ನ ಒಂದು ಸೇಟುಗೆ ಮಾರಿಸಿರ್ತಾರೆ. ಈ ಹಾರ ಕಳೆದೋಗಿರೋಂಥ ವಿಚಾರ ಮನೆಯಲ್ಲೆಲ್ಲರಿಗೂ ಗೊತ್ತಾಗತ್ತೆ. ಎಷ್ಟೇ ಆದರೂ ಕ್ರಿಮಿನಲ್ ಲಾಯರ್ ಈ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರು ಹಾಗೆ ಸುಮ್ಮನೆ ಕುತ್ಕೊಳ್ಳೋಂಥವ್ರೇನಲ್ಲ. ಹಾಗೆ ಎಲ್ಲರನ್ನೂ ಅನುಮಾನದ ದೃಷ್ಟಿಯಲ್ಲಿ ನೋಡ್ತಾರೆ. ಹಾಗೆ ಅನುಮಾನ ದೃಷ್ಟಿಯಲ್ಲಿ ನೋಡ್ತಿರುವಾಗ ಅವರ ಅನುಮಾನ ಒಂದು ಹುಡುಗನ ಮೇಲೆ ಬೀಳುತ್ತೆ. ಆ ಹುಡುಗ ಯಾರು ಅಂತ ಅಂದರೆ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವ್ರನ್ನ ಹೆಂಡತಿಯ ಅಕ್ಕನ ಮಗ. ಚಿಕ್ಕಮ್ಮನ ಮಗಳಿನ ಮದುವೆ ಅಂತ ಹೇಳಿ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಇದ್ದಂಥ ಒಳ್ಳೆ ಹುಡುಗ ಇವನು ಶ್ರೀನಿವಾಸ್. ಬಟ್ ಆದರೆ ನಮ್ಮ ಶ್ರೀನಿವಾಸ್ ಅಯ್ಯಂಗಾರ್ ಅವರಿಗೆ ಈ ಹುಡುಗನ ಮೇಲೆ ಯಾಕೆ ಡೌಟ್ ಬರುತ್ತೆ, ಅಥವಾ ಈ ಡೌಟ್ ಬರೋ ರೀತಿ ಈ ಶಾರದಮ್ಮನೇ ಮಾಡಿದ್ಲ? ಹೇಳ್ತೀನಿ ಕೇಳಿ. ಈ ಡೌಟ್ ಬಂದಾಗ ಈ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರು ಈ ಹುಡುಗನ್ನ ಪೊಲೀಸರಿಗೆ ಹಿಡ್ಕೊಡ್ತಾರೆ. ಹಿಡ್ಕೊಟ್ಟು ಹೇಳ್ತಾರೆ ಇವನೇ ಕದ್ದಿರೋದು ಅಂತ. ಆ ಹುಡುಗ ಪಾಪ, ಚಿಕ್ಕಪ್ಪ ನಾನು ಮಾಡಿಲ್ಲ ಈ ಕೆಲಸ, ನಾನು ಕದ್ದಿಲ್ಲ ಅಂತ ಅಂದರು. ಈ ಪೊಲೀಸರ ಸುಮಾರಷ್ಟು ಪ್ರಶ್ನೆಗಳು ಎಲ್ಲದೂ ಆ ಹುಡುಗನ ಒಂಥರ ಬೇಸರಗೊಳ್ಳೋ ರೀತಿ ಮಾಡಿರುತ್ತೆ.
ಅವತ್ತಿನ ದಿನ ಮನೆಯಲ್ಲಿ ಮದುವೆ ವಾತಾವರಣ ಅಷ್ಟೇನು ಚೆನ್ನಾಗಿರಲ್ಲ. ಎಲ್ಲರೂ 8 ಗಂಟೆಗೆ ಮಲಗ್ತಾರೆ. ಈ ಹುಡುಗನು ಸೀದಾ ಹೋಗಿ ಅದೇ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರ ಬಂಗ್ಲೆಯಲ್ಲಿ ಒಂದು ಮೂಲೆಯಲ್ಲಿ ಹೋಗಿ ಚಾಪೆ ಹಾಸ್ಕೊಂಡು ಮಲಗ್ತಾನೆ. ಬಟ್ ಆದರೆ ನೆಕ್ಸ್ಟ್ ದಿನ ಬೆಳಗ್ಗೆ ಅವ್ನು ಕಾಣಿಸೋದಿಲ್ಲ. ಇವನು ಕಾಣಿಸ್ದೇ ಇರೋ ವಿಚಾರ ಗೊತ್ತಾಗ್ತಿದ್ದಾಗೆ ಈ ಶಾರದಮ್ಮ ಬಂದ್ಬಿಟ್ಟು ಎಲ್ಲರಿಗೂ, ಓ ಹಾರ ಕದ್ದಿರೋದು ಗೊತ್ತಾಗಿದೆಯಲ್ಲ, ಅದಕ್ಕೋಸ್ಕರನೇ ಈ ಹುಡುಗ ತಲೆ ಮರೆಸ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರು ಪೊಲೀಸನ್ನ ಕರೆದು ಆ ಹುಡುಗನ ಹುಡುಕಿ ತನ್ನಿ ಅಂತ ಹೇಳ್ತಾರೆ. ಬಟ್ ಆದರೆ ಪೊಲೀಸರಿಗೆ ಹುಡ್ಕಂತ ಅವಶ್ಯಕತೆನೇ ಇರಲ್ಲ. ಯಾಕೆ ಅಂದರೆ ಅವ್ನು ಮಿಸ್ ಆಗಿ ಮಾರನೇ ದಿನನೇ ಈ ಬಂಗ್ಲೆಯಲ್ಲೇ ಇದ್ದಂಥ ಒಂದು ಕೊಳದಲ್ಲಿ ಹೆಣವಾಗಿ ಸಿಗ್ತಾನೆ. ಬಂದಂಥ ಪೊಲೀಸರಿಗೆ ಇದೊಂಥರ ಕುತೂಹಲ ಆಗಿರುತ್ತೆ. ಓಕೆ, ಹೆಣ ಏನೋ ಸಿಕ್ತು, ಬಟ್ ಆದರೆ ಇನ್ನ ವಜ್ರಖಚಿತ ಜಡೆ ಹಾರ ಸಿಕ್ಕಿಲ್ಲ ಅಲ್ಲ ಅಂತ ಹೇಳಿ ಇದನ್ನ ಇನ್ನ ತನಿಖೆ ಮಾಡಬೇಕು ಅಂತ ಇದ್ದಾಗಲೇ ಈ ಶಾರದಮ್ಮ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವ್ರ ಹತ್ರ ಹೋಗಿ ತಪ್ಪು ಒಪ್ಕೊಳ್ತಾಳೆ. ನಾನೇ ಆಹಾರವನ್ನು ಕದ್ದಿದ್ದು, ಇದನ್ನ ನಾವು ಮಾರಿದ್ದೀವಿ, ನನ್ನನ್ನು ಈ ಕೇಸಿಂದ ಹೊರಗಡೆ ತನ್ನಿ, ಇದು ಯಾರಿಗೂ ಗೊತ್ತಾಗದೇ ಇದ್ದಂಗೆ ಮಾಡಿ ಅಂತೇಳಿ. ಈ ವಿಷಯ ಗೊತ್ತಾಗ್ತಿದ್ದಂಗೆ ಪಾಪ ಅಮಾಯಕನ ಮೇಲೆ ನಾನು ಅನುಮಾನ ಪಟ್ಟು ಆ ಹುಡುಗನ ಸಾವಿಗೆ ಕಾರಣ ಆದ್ನಲ್ಲ ಅಂತ ಹೇಳಿ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರು ಅವರ ಹೆಂಡತಿಯ ಅಕ್ಕನ ಬಳಿಗೆ ಹೋಗಿ ಕ್ಷಮೆ ಕೇಳ್ತಾರೆ. ಬಟ್ ಆದರೆ ಆ ಹುಡುಗನ ಜೀವ ಯಾರೋ ಮಾಡಿರೋ ತಪ್ಪಿಗೆ ಬಲಿಯಾಗಿರುತ್ತೆ. ಈ ತಪ್ಪನ್ನು ಮಾಡಿದವಳು ಶಾರದಮ್ಮ. ಅವಳಿಗೆ ತುಂಬ ಅತಿ ಆಸೆ. ಇದರಲ್ಲೇ ನಿಮಗೆ ಗೊತ್ತಾಗತ್ತೆ ಅವಳಿಗೆ ಎಷ್ಟು ಅತಿ ಆಸೆ ಇರ್ಬೋದು, ಒಂದು ಜೀವನೇ ಬಲಿ ತೆಗೆದುಕೊಳ್ಳುವಂತಹ ಅತಿ ಆಸೆ. ಓಕೆ, ಬನ್ನಿ ಈಗ ಮುಂದೇನಾಯಿತು ಅಂತ ನೋಡ್ತಾ ಹೋಗೋಣ. BP ರೇವಣ್ಣನವರಿಗೆ ಈ ಶಾರದಮ್ಮನ ಮೇಲೆ ಸ್ವಲ್ಪ ಅನುಮಾನ ಬಂದಿತ್ತು. ಆದರೂ ಈ ಸ್ವಲ್ಪ ಈ ಹುಡುಗಿ ಶಾರದಮ್ಮನ ಅಳು ನೋಡೋಕ್ಕಾಗದೆ ಶಿವಚರಣ್ ಸಿಂಗ್ ಅವರಿಗೆ ಸನ್ನೆ ಮಾಡ್ತಾರೆ. ಶಿವಚರಣ್ ಸಿಂಗ್ ಅವರು ಈ ಶಾರದಮ್ಮನನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇದೇ ಸಮಯಕ್ಕೆ ಒಬ್ಬ ಪೇದೆ ಬಂದು ಸರ್ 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 ಅಂತ ಹೇಳಿ BP ರೇವಣ್ಣನವರಿಗೆ ಕರೀತಾನೆ. ಸರ್ ಅಲ್ಲಿ ನಾಯಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಏನಿದು ಅಂತ BP ರೇವಣ್ಣನವ್ರು ಹೋದರೆ ಅವ್ರ ಮನೆಯಲ್ಲಿ ಸಾಕಿದ್ದಂಥ ಒಂದು ನಾಯಿ ಸತ್ತೋಗಿರತ್ತೆ. ಪಶುವೈದ್ಯರನ್ನ ಕರೆಸ್ತಾರೆ ಏನಾಗಿದೆ ಅಂತ ನೋಡೋದಕ್ಕೆ. ಪಶುವೈದ್ಯರು ಹೇಳ್ತಾರೆ, ಈ ನಾಯಿಗೆ ಯಾರೋ ಮದ್ದು ಹಾಕಿ ಸಾಯಿಸಿದ್ದಾರೆ ಸರ್ ಅಂತ ಹೇಳಿ. ಈಗ BP ರೇವಣ್ಣನವರಿಗೆ ತಲೆ ಚುರುಕುಗೊಳತ್ತೆ. ಸೀದಾ ಮನೆಯೊಳಗೆ ಬರ್ತಾರೆ. ಮನೆಯೊಳಗೆ ಬಂದವರಿಗೆ ಈ ರತ್ನ ಮತ್ತು ಪ್ರಸನ್ನ ಅಳ್ತಾ ಇರೋದು ಕಾಣಿಸುತ್ತೆ. ಈಗ ರೇವಣ್ಣನವರಿಗೆ ಸುಮಾರು ಪ್ರಶ್ನೆಗಳು ಕಾಡೋದಕ್ಕೆ ಶುರು ಆಗುತ್ತೆ. ಅದೇನು ಅಂತ ಅಂದರೆ, ಈ ನಾಯಿಗೆ ಮದ್ದು ಹಾಕಿ ಸಾಯಿಸಿದ್ದಾರೆ ಅಂತ ಅಂದರೆ ಈ ನಾಯಿ ಜೊತೆ ಈ ಕೊಲೆಗಡಕರಿಗೆ ನಂಟಿರಬೇಕು, ಅಂದರೆ ಈ ನಾಯಿ ಜೊತೆ ಪಳಗಿರ್ಬೇಕು ಅವರು. ಮತ್ತು ಈ ಕಿಟಕಿ ಮುರಿದು ಬಂದು ಎಲ್ಲರ ತಲೆಗಳನ್ನ ಒಡೆದು ಸಾಯಿಸಿರೋ ಟೈಮಲ್ಲೂ ಯಾರಿಗೂ ಯಾಕೆ ಎಚ್ಚರ ಆಗಿಲ್ಲ? ಈ ರತ್ನ ಪ್ರಸನ್ನಳಿಗೆ ಯಾಕೆ ಎಚ್ಚರ ಆಗಿಲ್ಲ? ಅಷ್ಟು ಗಾಢ ನಿದ್ದೆಯಲ್ಲಿದ್ರ ಇವರು? ಆಮೇಲೆ ಈ ಕೊಲೆ ಮಾಡೋದಕ್ಕೆ ಅಂತಲೇ ಬಂದಿದ್ದು ಅಂತ ಅಂದರೆ, ದರೋಡೆ ಮಾಡಿ ಕೊಲೆ ಮಾಡೋದಕ್ಕೆ ಅಂತಲೇ ಬಂದಿದ್ರು ಅಂತ ಅಂದರೆ ಅವರಿಗೆ ಈ ರತ್ನ ಪ್ರಸನ್ನಾಳು ಇರೋದು ಗೊತ್ತೇ ಆಗಿಲ್ವಾ? ಮನೆಯಲ್ಲೆಷ್ಟು ಚಿನ್ನ ಇದೆ, ಯಾವ ಕೋಣೆಯಲ್ಲಿದೆ ಅಂತ ಗೊತ್ತಿರೋರಿಗೆ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಗೊತ್ತಿರಲ್ವಾ? ಅಥವಾ ಇದು ಯಾರಾದರೂ ಸುಪಾರಿ ಕೊಟ್ಟು ಮಾಡಿಸಂಥ ಕೊಲೆನ, ಬರೀ ಬಂದಂಥ ಕೆಲಸಗಳನ್ನ ಮಾಡಿ ಹಾಗೆ ಹೋಗಿದ್ದಾರೆ ಇವರು ಅನ್ನೋ ಪ್ರಶ್ನೆಗಳು BP ರೇವಣ್ಣನವರಿಗೆ ಕಾಡಲಿಕ್ಕೆ ಶುರು ಆಗುತ್ತೆ. ಬಟ್ ಆದರೆ ಇನ್ನೆರಡು ದಿನದಲ್ಲೇ ಈ ಕೇಸಿಗೆ ಒಂದು ಸುಳಿವು ಸಿಕ್ಕಿ ಈ ಕೇಸ್ ಕ್ಲೋಸ್ ಆಗ ಹಂತದಲ್ಲಿರುತ್ತೆ. ಆ ಸುಳಿವು ಏನು ಸಿಕ್ತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಕತೆ ಇಷ್ಟ ಆಗ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.